K J NEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಿನಾಂಕ 17/11/2024ರಂದು ಭಾನುವಾರ, ಇಂದು ರಜೆ ಇರುವುದರಿಂದ ಕೆಪಿಎಸ್ ಪರೀಕ್ಷೆ ಪ್ರಾರಂಭಗೊಂಡಿದೆ. ಈ ಕೆಪಿಎಸ್ ಪರೀಕ್ಷೆದ ಉದ್ದೇಶ ಪಿಡಿಒಳ ಎಕ್ಸಾಮ್ ಒಂದು ಏರ್ಪಾಡು ಮಾಡಲಾಗಿತ್ತು. ಈ ಪಿಡಿಒಗಳ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ 24 ಪ್ರಶ್ನೆ ಪತ್ರಿಕೆಗಳು ಏನೋ ಬಂದಿದ್ವೋ ಆ 24ದಲ್ಲಿ 12 ಮಾತ್ರ ಮೊದಲನೇ ಕೊಟ್ಟು 12 ಜನ ವಿದ್ಯಾರ್ಥಿಗಳನ್ನು ಕೂಡಿಸಿದರೆ, ಇನ್ನು ಉಳಿದ 12ಗಳ ಪ್ರಶ್ನೆ ಪತ್ರಿಕೆಗಳು ಬಹಳ ತಡವಾಗಿ ಮುಟ್ಟಿರೋದ್ರಿಂದ ಆ ಒಂದು ವಿಷಯ ತಿಳಿದು ವಿದ್ಯಾರ್ಥಿಗಳು ರೊಚ್ಚಿಗೆದ್ದು ಇಂದು ಸಿಂಧನೂರಿನಲ್ಲಿ ಅಂದರೆ ಎಕ್ಸಾಮ್ ಸೆಂಟರ್ನಲ್ಲಿ ರಸ್ತೆಯ ಮೇಲೆ ಕುಳಿತು ಹೋರಾಟ ಮಾಡತಕ್ಕಂಥ ದೃಶ್ಯವನ್ನು ಕಾಣಬೇಕಾಗಿದೆ. ಇದು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನಲ್ಲಿ ನಡೆದಂತಹ ಘಟನೆ. ಇದಕ್ಕೆ ಸಂಬಂಧಪಟ್ಟಂತ ಕೆಪಿಎಸ್ ಪರೀಕ್ಷೆಗೆ ಏನು ಇವತ್ತೇನೋ ಎಕ್ಸಾಮ್ ನಡೆಸಬೇಕಾಗಿತ್ತು. ಆ ಎಕ್ಸಾಮ್ ಸೂಕ್ತವಾದ ರೀತಿಯಲ್ಲಿ ಎಕ್ಸಾಮ್ ನಡೆಸಿಲ್ಲ. ಅದರಲ್ಲಿಯೂ ಸಹಿತ ಕಳಪೆ ನಡೆದಿದೆ ಮತ್ತು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅಂತಕ್ಕಂಥದ್ದನ್ನು ಈಗ ಸಂಪೂರ್ಣವಾಗಿ ಗೊತ್ತಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನು DC ಮತ್ತು ತಾಲೂಕು ದಂಡಾಧಿಕಾರಿಗಳು ಮತ್ತು ಸಂಬಂಧಪಟ್ಟಂತ ಈ ಎಕ್ಸಾಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಯಾವುದೇ ರೀತಿಯಿಂದ ಸಂಪೂರ್ಣವಾಗಿ ಜವಾಬ್ದಾರಿ ತಗೊಂಬಲಾರ್ದಂತಾನೆ ಬೇಜವಾಬ್ದಾರಿತನದಿಂದ ಈ ಒಂದು ಸಿಂಧನೂರಿನಲ್ಲಿ ಎಕ್ಸಾಮ್ ನಡೆಸಿರೋದು ಬಹಳ ದುರದೃಷ್ಟಕರ ಸಂಗತಿಯಾಗಿದೆ. ಪಾಪ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು, ಮಕ್ಕಳು ಪಾಪ ತುಂಬಾ ದಿನಗಳಿಂದ ಓದಿ ಅವರು ಕಲ್ತಕ್ಕಿರ್ತಕ್ಕಂಥ ಈ ಒಂದು KPS exam ಬರಿಬೇಕು, ನಾನೊಂದು ಉನ್ನತವಾದ ಸ್ಥಾನಕ್ಕೆ ಹೋಗ್ಬೇಕಂತಂದೇಳಿ ಕನಸು ಕಟ್ಕೊಂಡು ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಆಸೆ ನಿರಾಸೆ ಆಗಿದೆ ಅಂತಂದೇಳಿ ಇಲ್ಲಿ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಇಲ್ಲಿ ಒಳಗಡೆ ಯಾಕ ಎಕ್ಸಾಮ್ ಸಂದರ್ಭದಲ್ಲಿ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಎಲ್ಲ ರೂಮ್ಗಳಿಗೆ ಸರಿಯಾದ ಸಮಯಕ್ಕೆ ಯಾಕೆ ತಲುಪಿಸ್ಲಿಲ್ಲ? ಸುಮಾರು ಸಾವಿರಾರು ಜನಸಂಖ್ಯೆ ವಿದ್ಯಾರ್ಥಿಗಳು ಅಲ್ಲಿಗೆ ಎಕ್ಸಾಮ್ ಬರ್ಲಿಕ್ಕೆ ಬಂದಿದ್ದಾರೆ. ಆದರೆ ಎಕ್ಸಾಮ್ ಸಂದರ್ಭದಲ್ಲಿ ಈ ಪ್ರಶ್ನೆ ಪತ್ರಿಕೆಗಳನ್ನು ಯಾಕೆ ಈ ತರ ಗೋಲ್ಮಾಲ್ ಆಟ ಆಡಿದರು ಅಂತಕ್ಕಂಥದನ್ನು ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳೇ ಇದಕ್ಕೆ ಜವಾಬ್ದಾರರು. ಅಲ್ಲಿ ನಡೆದಿರ್ತಕ್ಕಂಥದ್ದು ಸತ್ಯನೋ ಸುಳ್ಳು ಅಂತಕ್ಕಂಥದನ್ನ ಸಂಪೂರ್ಣವಾಗಿ ಅಲ್ಲಿ ಇರ್ತಕ್ಕಂಥವ್ರು ತನಿಖೆ ನಡೆಸಿ ಈ ಒಂದು ಯಾಕೆ ಈಗ ಆಯ್ತು ಅಂತಕ್ಕಂಥದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳು ತನಿಖೆ ನಡೆಸಿ ಈ ಒಂದು KPS exam ನಡೆಸಿರ್ತಕ್ಕಂಥ ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ ಸೂಕ್ತವಾದ ಕ್ರಮ ಜರುಗಿಸಬೇಕು, ಮತ್ತೆ ಪುನಃ ಮತ್ತೆ ಎಕ್ಸಾಮ್ ನಡೆಸಬೇಕು ಅಂತಕ್ಕಂಥದನ್ನ ವಿದ್ಯಾರ್ಥಿಗಳು ಈಗಾಗಲೇ ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಇದನ್ನ ಸಂಪೂರ್ಣವಾಗಿ ಈ ನಮ್ಮ ಚಾನೆಲ್ ಮೂಲಕ ನೋಡಬಹುದಾಗಿದೆ. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿಂಧನೂರು.
ಅಂತ ಕನೆಕ್ಟ್ ಮಾಡ್ತಾ ಇದ್ದಾರೆ, ನ್ಯೂಸ್ ಕನೆಕ್ಟ್ ಮಾಡ್ತಾ ಇಲ್ಲ. ನಮ್ಗೆ 12 ಜನಕ್ಕೆ ಕ್ವಶನ್ ಪೇಪರ್ ಕೊಡಿ ಅಂತಂದ್ರೆ ಇನ್ನು ಬಂದಿಲ್ಲ, ನಾವೇನ್ ಮಾಡೋಣ? ಕ್ವಶನ್ ಪೇಪರ್ ಬಂದಿಲ್ಲ, ಗೈಡ್ ಲೈನ್ಸ್ ಇಲ್ಲ ಅಂತ ಎಕ್ಸಾಮ್ ಯಾಕೆ ನಡೆಸ್ತಾರೆ? ಇದೇನ್ ಸಣ್ಣ school? Assistant professor PhD ಮಾಡ್ಕೊಂಡ್ ಬಂದಿರ್ತಕ್ಕಂಥ ಅಸಿಸ್ಟೆಂಟ್ ಪ್ರೊಫೆಸರ್ 2 ಲಕ್ಷ ಸ್ಯಾಲರಿ ತಗೊಂತಾರೆ UGC. ಅವ್ರಿಗೆ ಕಾಮನ್ ಸೆನ್ಸ್ ಬೇಡವಾ? ನಾಲೆಜ್ ಇಲ್ವಾ ಅವರಿಗೆ? ನಮ್ಮ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಜೊತೆ ಆಟ ಆಡ್ತಿದ್ರ, ನಮ್ಮ ಲೈಫ್ ಜೊತೆ ಆಟ ಆಡ್ತೀರಾ? ಕೆಪಿಎಸ್ಸಿ ಪದೇ ಪದೇ ಇದು ಮಾಡ್ತದೆ. ಕೆಪಿಎಸ್ಸಿ ನಾಚಿಕೆ ಇಲ್ವಾ? ಎಷ್ಟು ಸತಿ ಇದಾಗಿರೋದು? ಖರ್ಗೆ ಸಾಹೇಬ್ರು ಏನ್ ಹೇಳ್ತಿದ್ರೆ, ಬಹಳ ಫ್ರಾಂಕ್ ಆಗಿ ನಾವು ಎಕ್ಸಾಮ್ ನಡೆಸ್ತಾ ಇದ್ದಾರೆ. ಅವರ ಒಂದು ಮಾತಿನಂತ, ಅವರ ಒಂದು ವಿಚಾರದಿಂದ ಹಿಡ್ಕೊಂಡು ನಾವೇನ್ ಮಾಡ್ತಾ ಇದೀವಿ, ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದೀವಿ. ಇವತ್ತು ಸಿಂಧನೂರಿನಲ್ಲಿ ಸ್ಕ್ಯಾಮ್ ಆಗ್ತದೆ, ದೊಡ್ಡ ಸ್ಕ್ಯಾಮ್ ಆಗ್ತದೆ. ಸುಮಾರು ಒಂದು 40ರಿಂದ 50 ಬ್ಲಾಕ್ ಇದೆ. ಆ ಒಂದು 10 ಬ್ಲಾಕ್ ಮಾತ್ರ ಫುಲ್ ಕ್ವಶನ್ ಪೇಪರ್, ಅಂದ್ರೆ ಒಂದ್ ರೂಮಿಗೆ 12 ಕ್ವಶನ್ ಪೇಪರ್ ಹೋಗಿದೆ. ಉಳಿಕಿದಿರ್ತಕ್ಕಂತ ಒಂದು 30ರಿಂದ 40 ಬ್ಲಾಕಿಗೆ ಒಂದೇ ಸೆಟ್ ಕ್ವಶನ್ ಪೇಪರ್ ಹೋಗಿದೆ, ಒಂದೇ ಸೆಟ್ OMR ಹೋಗಿದೆ. 12 ಜನಕ್ಕೆ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ, ಇನ್ನು 12 ಜನಕ್ಕೆ ಕ್ವಶನ್ ಪೇಪರ್ ಕೊಟ್ಟಿಲ್ಲ. ಅವ್ರಿಗೆ ಕೊಟ್ಟಿದ್ದಾರೆ, ನಮ್ಗೆ ಕೊಡಿ ಅಂದ್ರೆ ನಾವೇನ್ ಮಾಡೋಣ ಅಂತಂದ್ರೆ ಅದು ಎಷ್ಟು ಮಟ್ಟಿಗೆ ಸ್ಕ್ಯಾಮ್ ಆಗ್ತಿರ್ಬೋದು. ಇದ್ರ ಉದ್ದೇಶ ಏನು?
ಅಣ್ಣ, ಒಳ್ಳೆ ಎಕ್ಸಾಮ್ ನಡ್ಸಕತ್ತಾರ.
ಇದು ವಿದ್ಯಾರ್ಥಿಗಳ ವಿಷಯ. ಉದ್ದೇಶ ಏನಂತಂದ್ರೆ ರೀ ಎಕ್ಸಾಮ್ ಆಗ್ಬೇಕು, ರೀಕಂಡಕ್ಟ್ ಎಕ್ಸಾಮ್ ಆಗ್ಲೇಬೇಕು.
ಒಳಗಡೆ.
ಸಪೋಸ್ ಆಗ್ಲಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ 10 ಗಂಟೆಗೆ ಕೆಪಿಎಸ್ಸಿ ಮುಂದೆ ಉಗ್ರವಾದ ಹೋರಾಟ ಮಾಡೋದು ಮಾತ್ರ ಗ್ಯಾರಂಟಿ.
ಅಣ್ಣ, ರೂಮಿಗೆ ನಾಲ್ಕು ನಾಲ್ಕು ಮಂದಿ.
ಇವಾಗ ತಹಸೀಲ್ದಾರ್ ಏನ್ ಮಾಡ್ತಾ ಇದಾರೆ, ಕೆಲವೊಂದಿಷ್ಟು ಜನ ಅವರಿಗೆ ಬೇಕಾಗಿರ್ತಕ್ಕಂತ ಆಸ್ಪಿರೆಂಟ್ಸ್ ಗೆ ಕರ್ಕೊಂಡು ಹೋಗಿ ಕನ್ವಿನ್ಸ್ ಮಾಡಿ ಸುಮಾರು ಒಂದು 45 ವಿದ್ಯಾರ್ಥಿಗಳಿಗೆ ಮಾತ್ರ ಎಕ್ಸಾಮ್ ಬರ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮೋರ್ ದೆನ್ 90 ಜನ ಸ್ಟೂಡೆಂಟ್ಸ್ ರೋಡ್ ಅಲ್ಲಿ, ಬೀದಿಯಲ್ಲಿ, ಈ ಕಾಲೇಜ್ ಮುಂದೆ ಇರ್ತಕ್ಕಂಥ ಮೇನ್ ರೋಡ್ ಕುಷ್ಟಗಿ ಮತ್ತೆ ಸಿಂಧನೂರು ರೋಡ್ ನಲ್ಲಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ತಹಸೀಲ್ದಾರ್ ಏನ್ ಮಾಡ್ತಾ ಅಂದ್ರೆ ತಮಗೆ ಬೇಕಾಗಿರ್ತಕ್ಕಂಥ ಆಸ್ಪಿರೆಂಟ್ಸ್ ಕರ್ಕೊಂಡು ಹೋಗಿ ಕನ್ವಿನ್ಸ್ ಮಾಡಿ, PSI ಪೊಲೀಸರು ಕೂಡ ಇದರಲ್ಲಿದ್ದಾರೆ, ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ನಾವು ಸ್ಟ್ರೈಕ್ ಮಾಡ್ತೀವಿ ಅಂದ್ರೆ ಅವ್ನು ಸ್ಟ್ರೈಕ್ ಮಾಡ್ಕೊಂಡು ಹೋಗಿ ನೀವು ಯಾರು ಕಂಪ್ಲೇಂಟ್ ಮಾಡ್ಬೇಕಂತಾರೆ. ಇದ್ರ ಉದ್ದೇಶ ಏನು? ಇವ್ರ ಅಧಿಕಾರಿಗಳ ಉದ್ದೇಶಗಳನ್ನು ಇವರು DC ಅವ್ರಿಗೆ ಗೊತ್ತಾಗಲ್ವಾ? ಗೈಡ್ ಲೈನ್ಸ್ ಇಲ್ವಾ ಇವರಿಗೆ? ಕೆಪಿಎಸ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.